ಶ್ರೀಮತಿ ಪುತ್ಲಿ ಬೇಗಂ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಕರ ಹಣಕಾಸು ಹಾಗೂ ಮೇಲು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಅನುಪಮಾ ಕಮಕನೂರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ನ್ಯಾಯ ಸಾಹಿತ್ಯ ಸಮಿತಿ ಅಧ್ಯಕ್ಷರಾಗಿ ಮೊಹಮ್ಮದ್ ಅಜಂ ಖಾನ್ ಆಯ್ಕೆಯಾಗಿರುತ್ತಾರೆ. ಅವರಿಗೆ ಅಭಿನಂದನೆಗಳು. ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀ ಶೇಖ್ ಹುಸೇನ್ ಅವರು ಆಯ್ಕೆಯಾಗಿರುತ್ತಾರೆ. ಅವರಿಗೆ ಅಭಿನಂದನೆಗಳು. ಲೆಕ್ಕ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಪುತ್ಲಿ ಬೇಗಂ ಅವರು ಆಯ್ಕೆ ಆಗಿರುತ್ತಾರೆ. ಅವರಿಗೆ ಧನ್ಯವಾದ, ಅಭಿನಂದನೆಗಳು. ನಾಲ್ಕು ಜನ ನಮ್ದು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದವ್ರು ಎಲ್ಲರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳುತ್ತೇನೆ. ಇನ್ನು ನನ್ಗೆ ಇನ್ನೊಂದ್ ಸ್ವಲ್ಪ ನಮ್ ಜನರ ಸೇವೆ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಶಕ್ತಿ ಸಿಗುತ್ತೆ ನಾಲ್ಕು ಜನ ಇವ್ರು ಆಗ್ಬಿಟ್ಟು. ಆದ ಕಾರಣ ಅವ್ರು ಎಲ್ಲರಿಗೂ ಧನ್ಯವಾದ ಹೇಳಿ, ಆರು ಜನ ಸೇರಿ ನಮ್ದು ಗುಲ್ಬರ್ಗ ಸಿಟಿಯನ್ನು ಇನ್ನೂ ಚೆನ್ನಾಗಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಳ್ತೀವಿ.
ಇಂದಿನ ಸ್ಥಾಯಿ ಸಮಿತಿಯ ಫೈನಾನ್ಸ್ ಕಮಿಟಿ ಅಧ್ಯಕ್ಷ ಮಾಡಿದ ಎಐಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ನಮ್ಮ ಡೈನಾಮಿಕ್ ಹೀರೋ ಅಂತ ಹಗಲು ರಾತ್ರಿನಂತೆ ದುಡಿಯುತ್ತಿರುವ ನಮ್ಮ ಖರ್ಗೆ ಸಾಹೇಬ್ರು ಹಾಗೂ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಹಾಗೂ ಅಲ್ಲಮ ಪ್ರಭು ಪಾಟೀಲ್ ಸಾಹೇಬ್ರು, ನಮ್ಮ ಖನೀಜ್ ಫಾತಿಮಾ ಮೇಡಮ್ ಅವ್ರಿಗೂ ಹಾಗೂ ನನ್ನ ವಾರ್ಡಿನ 26, ವಾರ್ಡ್ ನಂಬರ್ 26 ಸಮಸ್ತ ಜನತೆಗೂ ಹಾಗೂ ನಮ್ಮ ಪೂಜ್ಯ ರೂಪಿಯಾದ ಪಿತೃ ರೂಪಿಯಾದಂತ ನಮ್ಮ ಮಾಮನವರಾದ MLC Shri Kamaknur ಸಾಹೇಬ್ರವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವಿರೋಧವಾಗಿ ಆಯ್ಕೆ ಮಾಡಿರುವಂತ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮಹಾನಗರ ಸಭೆಯ ಇವತ್ತು ನೂತನವಾಗಿ ಹಣಕಾಸು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ 23ರ ಶ್ರೀಮತಿ 26ರ ಶ್ರೀಮತಿ ಅನುಪಮ ಕಮಕನೂರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ನೇಮಕಾತಿಗೆ ಎಲ್ಲ ಕಲಬುರಗಿ ಮಹಾಜನತೆ ಹರ್ಷ ವ್ಯಕ್ತಪಡಿಸಿದೆ. ಇದೊಂದು ಮಹತ್ವಪೂರ್ಣವಾದ ದಸರಾ ಹಬ್ಬದ ಕೊಡುಗೆಯಾಗಿ ನೀಡಿದಂತ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಮತ್ತು ಅವರ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ಹಾಗೂ ಖನೀಜ್ ಫಾತಿಮಾ ಅವರಿಗೆ, ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಪಾಟೀಲ್ ಅವರಿಗೆ, ಮುಖ್ಯವಾಗಿ ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರಖ್ಯಾತರಾದ ಹಿಂದುಳಿದ ವರ್ಗದ ನಾಯಕರಾದ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ವಿಧಾನ ಪರಿಷತ್ ಸದಸ್ಯರ ಒಂದು ಆಶೀರ್ವಾದದಿಂದ ಇವತ್ತು ಅವಿರೋಧವಾಗಿ ನಾಲ್ಕು ಸ್ಥಾಯಿ ಸಮಿತಿಗಳು ಆಯ್ಕೆಯಾಗಿದ್ದು, ಇದೊಂದು ನಗರಸಭೆಯ ಅಭಿವೃದ್ಧಿಯ ಉತ್ತಮವಾದಂತಹ ಲಕ್ಷಣ. ಶ್ರೀಮತಿ ಅನುಪಮ ಕಮಕನೂರ್ ಅವರಿಗೆ ಈ ಒಂದು ಉತ್ತಮವಾದಂತಹ ಹಣಕಾಸು ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಿದಂತ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ಕೋಲಿ ಸಮಾಜದ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸಲಾಗುತ್ತದೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.